ಕಾಂಗ್ರೆಸ್ನ ಚುನಾವಣೆ ನಡೀತಾ ಇದೆ. ಆಲ್ರೆಡಿ ಇಪ್ಪತ್ನಾಲ್ಕು ದಿವಸ ಕಂಪ್ಲೀಟ್ ಆಗಿದೆ. ಇವತ್ತು ನಾನು ಗುಲ್ಬರ್ಗ ಆ, ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಯುವ ಕಾಂಗ್ರೆಸ್ ನಾಯಕರುಗಳನ್ನು ಭೇಟಿ ಮಾಡೋದ್ರ ಮುಖಾಂತರ ನನಗೆ ಬೆಂಬಲವನ್ನು ಕೇಳೋದಕ್ಕೆ ಬಂದಿದ್ದೇನೆ. ಇವತ್ತು ಎಲ್ಲ ಯುವ ಕಾಂಗ್ರೆಸ್ನ ಎಲ್ಲ ಅಸೆಂಬ್ಲಿಯ ನಾಯಕರುಗಳನ್ನು ಮತ್ತು ಬ್ಲಾಕ್ ಲೆವೆಲ್ನ ನಾಯಕರುಗಳು, ಜಿಲ್ಲಾ ಮಟ್ಟದ ನಾಯಕರುಗಳೆಲ್ಲ ಬಂದು ಒಂದು ಮೀಟಿಂಗ್ ಸಭೆಯನ್ನು ಮಾಡಿದರು. ಅದಕ್ಕೆ ನಾನು ಕೂಡ ಪಾಲ್ಗೊಂಡಿದ್ದೀನಿ. ಪಾಲ್ಗೊಳ್ಳೋದ್ರ ಮುಖಾಂತರ ಈ ಜಿಲ್ಲೆಯ ಬೆಂಬಲವನ್ನು ನಾನು ಕೇಳಿದ್ದೀನಿ. ಅವರು ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಈ ಬಾರಿ ಬೆಂಬಲವನ್ನು ಕೊಟ್ಟು ಅಧ್ಯಕ್ಷನಾಗಿ ಮಾಡುತ್ತೇನೆ ಅಂತಲೇ ಕೂಡ ಆ, ಅವರು ಒಂದು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಮತ್ತು ಈ ಎಲ್ಲ ನಾಯಕರುಗಳು ಯಾವ ಇವತ್ತು ಯಾರ್ಯಾರು ಸೇರಿದ್ರು ಅವರೆಲ್ಲ ಬೆಂಬಲವನ್ನು ಕೂಡ ನನಗೆ ಇದೆ ಅಂತ ನಾನು ನಂಬಿದ್ದೇನೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಯುವ ಕಾಂಗ್ರೆಸ್ಗೆ ಕಟ್ಟುನಿಟ್ಟಾಗಿ ಒಬ್ಬ ಆ, ಕಾರ್ಯಕರ್ತನ ಕೆಲಸವನ್ನು ಮಾಡೋದ್ರ ಮುಖಾಂತರ ಯುವ ಕಾಂಗ್ರೆಸ್ಸನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಯುವ ಕಾಂಗ್ರೆಸ್ ತಮ್ಮ ಸಂದೇಶ ಏನು ಸರ್ ಯುವಕರಿಗೆ? ಎಲ್ಲ ಕಾರ್ಯಕರ್ತರಿಗೆ ಸಂದೇಶ ಏನು?
ನೋಡಿ, ಪ ಪಕ್ಷ ನಮ್ಮ ತಾಯಿ ಇದ್ದಂಗೆ. ಪಕ್ಷ ಇದ್ದರೆ ಮಾತ್ರ ನಾವು ಪಕ್ಷಕ್ಕೋಸ್ಕರ ದುಡಿಯುವಂಥ ಕೆಲಸವನ್ನು ಮಾಡೋಣ, ಪಕ್ಷ ಕಟ್ಟುವಂಥ ಕೆಲಸವನ್ನು ಮಾಡೋಣ. ಯುವ ಕಾಂಗ್ರೆಸ್ ಬಲಪಟ್ಟರೆ ಮೇನ್ ಕಾಂಗ್ರೆಸ್ ಬಲಪಟ್ಟಂಗೆ. ಅದರಿಂದ ಯುವ ಕಾಂಗ್ರೆಸ್ನ ಬಲಪಡಿಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು sir?
Manjunath Gowda, thank you.